ಏ ಲತಮ್ಮ, ನಮ್ಮವು ಒಂದೆರಡು ಜಾಕೆಟ್ ಇದೆ ಮದುವೆವು, ಹೊಲ್ದ್ ಕೊಡೆ. ಆಂಟಿ, ಹೊಲಿಯಕ್ಕೇನೆ ಎಷ್ಟೊಂದು ಬಿದ್ದಾವ ಕಣ ಆಂಟಿ. ಆಂಟಿ, ನಿಮ್ಮವು ಅರ್ಜೆಂಟ್ ಅಂದ್ರೆ ಆಗಲ್ಲ, ಇವಾಗಲೇ ಎಷ್ಟೊಂದು ಜಾಕೆಟ್ ಬಿದ್ದಾವೆ ನನಗೆ. ಅಯ್ಯೋ, ಹೊಲ್ಕೊಡೆ ಮಣಿ, ನಾನು ಎಷ್ಟೊಂದು ಜನ ತಕೊ ಬಂದೆ. ನಾನು ಎಲ್ಲರೂ ಇದು ಕಣಕ್ಕ, ಯೋಸಂದ ಇಲ್ಲ ಯೋಸಂದ ಇಲ್ಲ ಬಂದ್ರ. ಅದಕ್ಕೆ ನಾನು ನೀನಾದ್ರೆ ಅರ್ಜೆಂಟ್ ಜಲ್ದಿ ಹೊಲ್ಕೊಡ್ತೀಯ ಅಂತ ನಾನು ನಿನ್ ತಕ್ ಬಂದು ನಮ್ಮ ಹೊಲ್ಕೊಡ್ತೀರ. ಇರಲಿ, ನಮ್ಮವೇನು ಒಂದು ನಾಲ್ಕು ಜಾಕೆಟು. ಹ್ಞೂ, ಬಾರಕ್ಕ ಕುಕ್ಕ ಬಾಳ ತಂದಿದ್ದೀಯ ಹಂಗ ಆಯ್ತ ಜಾಕೆಟುನು? ಅವ್ಯಾವ ನಾಲ್ಕು ಅಂದಲ್ಲ, ತಾ ಬಂದಿದೀಯೇ? ಅಯ್ಯೋ, ಇನ್ನ ಇಲ್ಲ ಕಣಮಣಿ, ನಾನು ನಿನ್ನ ಕೇಳ್ಕೊಂಡೋಗೋಣಂತ ಬಂದೆ. ನೀನು ಪಾಪ ಯೋಸನ್ ಬಿದ್ದಿರ್ತಾವಲ್ಲ ಜಾಕೆಟ್ಗಳು ಹೊಲೆಯವು, ಅದಕ್ಕೆ ನಾನು ಕೇಳ್ಕೊಂಡೋಗೋಣಂತ ಬಂದಮ್ಮ. ತಡಿ, ತತ್ತೀನಿ ಹೋಗಿ ಮಂತಾಕಿ. ಅಯ್ಯೋ ಕುಕ್ಕಳಕ್ಕ, ಕೊಟ್ಕಳಿಸುವಂತೆ. ನಿಮ್ಮ ಮೈನ ನೋಡ್ಗೋರ ಇದಾವಲ್ಲ, ಕೊಟ್ಕಳಿಸುವಂತೆ. ಏನು ಮಾಡಿ ತಿಂಡಿ ಕುಕ್ಕ? ಏ, ಇವತ್ತು ನಾನು ತಿಂಡಿ ಮಾಡಲಿಲ್ಲ, ಬಸರ್ ಮಾಡಿ ಅನ್ನ ಮುದ್ದೆ ಮಾಡಿದ್ದೆ. ಆಗ ವಿಜಯ ಆಂಟಿ ಇಲ್ಲಿ ಕೂಕಣೈತೆ, ನಾನು ನಿಮ್ಮ ಅಂತಕ್ಕೆ ಹೋಗಿ ಬರ್ತಾ ಇದ್ದೀನಿ. ನಾನು ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ನಾನು ನಿಂತ ಒಂದು ಕ್ಷಣ ಮಾತಾಡೋಣಂತ ನಿಮ್ಮಂತಕ್ಕೆ ಹೋದ್ರೆ ನೀನು ಇಲ್ಲ ಇದೀಯಾ? ಏ ಇಲ್ಲ ಕಣೆ ನಿಂಗಮ್ಮ, ನಾನು ಈ ಜಾಕೆಟ್ ಮದುವೆವು ನಮ್ಮವು, ನಮ್ಮ ಮಗನ ಮದುವೆ ಅಲ್ಲ, ಅದಕ್ಕೆ ಮದುವೆ ಜಾಕೆಟ್ ಇದ್ವ, ನಾಲ್ಕು ನಾಲ್ಕು ಸೀರೆ ಕೊಡ್ಸಿದ್ರು. ನಾಲ್ಕು ಸೀರೆ ಜಾಕೆಟ್ ಹೊಲಕನಂತ ಬಂದಿಲ್ಲ ತಮ್ಮಂತಕ್ಕಿ. ಯಾಕೆ ಅಮ್ಮಣಿ? ನಾಲ್ಕು ಸೀರೆ ಕೊಡ್ಸ್ಯಾರೇನು? ಅಬ್ಬಬ್ಬಬ್ಬ, ನೋಡ ತಾಯಿ, ಹೊಲ್ ಕೊಡ್ತೀನಿ ಅನ್ಲಿಲ್ಲ ತಮ್ಮ ಜಾಕೆಟ. ನಾನು ಒಂದೆರಡು ಹಾಕಿದ್ನಮ್ಮ, ಇಸ್ಕೊಂಡೋಗ ನಮ್ತ ಬಂದೆ. ಹೊಲ್ದ ಇದೆಯೇನೆಲ್ಲ ತಮ್ಮ? ಏ, ನಾನು ಇವತ್ತು ಬಟ್ಟೆ ಒಗಿಬೇಕು. ಈ ರೋಡೆಲ್ಲ ತೆಗ್ದಿದ್ರಲ್ಲ, ಈ ದಿನ ಬಟ್ಟೆ ಒಗ್ದಿರ್ಲಿಲ್ಲ, ರಾಸ ಒಂದಿದೆ ಬಟ್ಟೆ ಒಗಿಬೇಕು ಇವತ್ತು. ನಾ ನಾಡ್ಕೊಡ್ತೀನಿ ಹೇಳಿ, ನಾವು ಇನ್ನೂ ಉಕ್ಸಾಕಿಲ್ಲ. ಇವತ್ತು ವಿಜಯ ಆಂಟಿ ತಂದು ಕೊಡುತ್ತಂತೆ. ವಾಲಿತಿ ನಯಮ್ಮ ನಾವು ಪಾಪ ಯಾರು ಸಿಗ್ಲಿಲ್ವಂತ ಕೂಲರು, ಅದಕ್ಕೆ ನಾನು ತಕ್ ಬಂದೈತಿ. ಹ್ಞೂ ಕಣೆ ಲತಮ್ಮ, ಎಲ್ಲ ತಕ್ಕ ಹೋಗಿ ಬಂದೆ. ನನ್ನ ಯೋಸಂದ ಇದಾವೆ ಕಣಕ್ಕ, ಯೋಸಂದ ಇದಾವೆ. ಯಪ್ಪ, ಈಗಂತೂ ಟೈಲರ್ಗಂತೂ ಬಿಜಿ ಬಿಜಿ ಅಲ್ವೇ? ಹ್ಞೂ ಮತ್ತೆ, ಅಯ್ಯೋ, ಸಖತ್ತು ಜಾಕೆಟ್ ಇದಾವೆ ನಮ್ಮ ಮನೆಗಂತೂ, ಎಷ್ಟೊಂದು ಇದಾವೆ. ಏನು ಇನ್ನೊಂದಿಟ್ಟು ಡಿಸೈನಿಗೆ ಕ್ವಾಲಿಟಿ ಅಲ್ಲ, ಅದಕ್ಕೆ ನಿಂತಕ್ಕೆ ಸ್ಯಾನ ಜನ ಬರ್ತಾರಲ್ವೇನೆಲ್ಲ ತಮ್ಮ. ನೀನು ಎಷ್ಟು ಎಷ್ಟು ರೇಟಿನ ಯಾವ ತಕ ಹೊಲಿತೀಯ? ಅಯ್ಯೋ, ನಿನಗೆ ಹೆಂಗೆ ಬೇಕು ಹೇಳಮ್ಮ, ನಾನೆಲ್ಲ ಹೊಲಿತೀನಿ. ನನ್ನ ಕಾಡೈತೆ, ನಾನು ನೋಡ್ಕೊಂಡು ಹೊಲಿತೀನಿ. ನಿನಗೆ ಹೆಂಗೆ ಬೇಕು ಹೇಳು, ನಿನಗೆ ಯಾವ ರೇಟಿನ ಬೇಕಾದ್ರೂ ಹೊಲ್ದು ಕೊಡ್ತೀನಿ ನಾನು. 6,000 ರೂಪಾಯಿ ಬೇಕಾದ್ರೂ ಹೊಲ್ದು ಕೊಡ್ತೀನಿ. ಅವಳೇ, 6,000 ರೂಪಾಯಿ ಎಂತ ಜಾಕೆಟ್ ಹೊಲಿತೀಯ ತಾಯಿ ನೀನು? 6,000 ರೂಪಾಯಿ ಅಂತೀಯಲ್ಲೇ? ಹ್ಞೂ ಮತ್ತೆ ವಿಜಯಂತಿ, ನಿನಗೆ ಗೊತ್ತಿಲ್ಲ, ನಾನು 6,000 ರೂಪಾಯಿದ್ವರೆಗೂ ಹೊಲ್ದು ಕೊಟ್ಟಿದ್ದೀನಿ ಮದುವೆ ಹೆಣ್ಣಿಗೆ, ಗೊತ್ತೇ? ಇವಾಗ ಸಿದ್ಧಾಜಿರ್ಬೇಕಾಯ್ತು, 6,000 ರೂಪಾಯಿಗೂ ಹೊಲ್ದಿದೆಯೇನೆ ಅಮ್ಮಣಿ ಅಂಬೋದು ನಿನ್ನ. ಹ್ಞೂ, ನಾನು ಬಟ್ಟೆ ನೆನಕ್ಬೇಕು ತಿರುಗಿ ಟ್ಯಾಂಕಿ ತಗ ಸ್ಯಾನ ಜನ ಆಗ್ತಾರೆ. ವಿಜಯಂತಿ, ಆಮೇಲೆ ತಾವಾ, ಸರಿನೇ? ನಾನು ಬಟ್ಟೆ ಒಗಿಬೇಕು, ಟ್ಯಾಂಕಿ ತಗ ತಿರ್ಗಾ ಸ್ಯಾನ ಜನ ಆಗ್ತಾರೆ, ಹೋಗ್ತೀನಿ ನಾನು. ಹ್ಞೂ ಸರಿ ಕಣೆ ನಿಂಗಮ್ಮ, ಹೋಗ್ತೀನಿ ನಾನು. ಜಾಕೆಟ್ ತಂದು ಕೊಡ್ಬೇಕು ಅವಳಿಗೆ. ತಿರ್ಗಾ ಅವಳು ನಾನು ಮರೆತ್ರೆ ತಿರ್ಗಾ ಅವತ್ತು ಮದುವೆ ದಿನ ಎಲ್ಲಿ ಬೇರೆ ಜಾಕೆಟ್ ಇಟ್ಕೊಂಡು ಹೋಗೋಣ, ಅದಕ್ಕೆ ತಾ ಬಂದು ಕೊಡ್ತೀನಿ ಇವತ್ತೇನೆ. ಹ್ಞೂ, ಹೋಗಿ ತಂದು ಕೊಡೋಗ್ರ ಅಪ್ಪನ ಹೊಲ್ದು ಕೊಡ್ತಾಳೆ ಹಂಗಾದ್ರೆ ಇವಳೇನು.
ಬೇಗ ಹೊಲಿತಾಳೆ ಹೋಗು, ಒಂದೊಂದು ದಿನನೇ ಎರಡೆರಡು ಜಾಕೆಟ್ ಹೊಲಿತಾಳೆ ನಿನ್ನವೇನು. ಹ್ಞೂ, ಯಾವಾಗ ಹೊಲ್ಕೊಡ್ಲೇಳಮ್ಮ. ಒಟ್ಟು ನಾನೊಂದು ಅದೊಂದು ಡಿಸೈನ್ ಇಕ್ಸಿದೆ, ಅದೇ ಥರನೇ ಹೊಲಿ ಅಂತ ತೊಗೊಂಡು ಕೊಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೂ ಟೈಲರು ಮೂವರೇ ಇರೋದು. ಈ ಲತಮ್ಮ, ಇನ್ನು ಅವ್ರ ಇಬ್ಬರಿಗಿನ ಚೆನ್ನಾಗಿ ಹೊಲಿತಾಳೆ ಇವಳು. 6,000 ರೂಪಾಯಿದ್ರಾಗೂ ಹೊಲ್ದಾಳಂತೆ ಮದುವೆ ಹೆಣ್ಗಳಿಗೂ. ಯಾರು ನೀವು ಇಕ್ಸಂಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ಜಾಕೆಟ್ ಹೊಲ್ಸಂಗಿದ್ರೆ ನಮ್ಮ ತಾಗಿ, ಈ ಲತಮ್ಮನ ತಾಗಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.